ಬಿಡುದು ಏನು ಮಾಡುದ್ಲಿ ಅಂತ ಅವ್ರು ಕೊಟ್ಟು ಬಿಡ್ರಿ ಕಾಕಾರ, ಎದಕ್ಕೆ ತಲೆ ಅವ್ರದ್ದು ಅರ್ಧ ಅವ್ನು ತಿನ್ನ ಮಗ.
ಹ್ಮ್.
ಅವ್ರು ಹಿಂಗೆ ಅವ ಒಂಥರ ಆಟ ಮಾಡ್ತಿದ್ದ.
ಬರೋಬ್ಬರಿ.
ಅವು ಸಿಕ್ಕು ಅವು ಒಂದೊಂದು ಒಂದೊಂದು. ಅಂದ್ರೆ ರಾತ್ರಿ ಬಾಳೆಕಾಯಿ ಕೊಯ್ಯಾಕ ಬರೋವ್ರ ಮಕ್ಳು ಹೊತ್ತು ಮನಿಗೆ ಬಾಳೆ ಪಡ್ದಾಗ ಹೋಗೋದಿಲ್ಲ ನಾವು.
ಹ್ಮ್.
ಯಾರ ಹೋಗಿರ ಯಾರು ಹೊತ್ತು ಮುಣಿ ತೆಂಪು ಅಂದ.
ಏ.
ಹ್ಮ್.
ಬಾಳೆ ಗಿಡ ಇವ್ರು ಹೆಂಗೆ ಮಾಡೋರು, ಸಿನೇಮ್ ಬಿಟ್ಟು ಹೋಗೋ ಟೈಮ್ ಅನ್ಕೊಡ್ದ ಎರಡು ಚೀಲ ತೊಗೊಂಬರೋರು ಇಬ್ರು ಅಲ್ಲೇ ಅವ್ರ ಮ್ಯಾಗಿನ ಮ್ಯಾಗಿಂದ ಅಂದಂದು ಹಣ್ಗಿ ತಗೋದ. ಅದಾನಿ ಕಡೆ ಎಷ್ಟು ಬಾಳೆ ಗಿಡ ಇರೋದು ಅವ. ನಮ್ಮ ಹೊಲ್ದಾಗ ಇವತ್ತು ಹೋದ್ರಲ್ಲೋ ನಾಲ್ಕು ಹೊಲ ಬಿಟ್ಟು ಅವ್ರ ಹೊಲ್ದಾಗ ಹೋಗೋದು.
ಸರಿ.
ಹ್ಮ್.
ಒಮ್ಮೆ ಬಾರಕ್ಕೆ ಹೋಗುದ, ನಾವು ಊಟ ಮಾಡಿ ಕಾಯಕ್ಕೆ ಹೋಗುದು. ನಾವು ಮನೆಗೆ ಹೋದಿವಿಲ್ಲ ಅವ್ರು ಇತ್ತ ಬರೋರ, ನಾವು ಅತ್ತಾಗ ಹೊಂಟಿವಿಲ್ಲ ಅವ್ರು ಇತ್ತಾಗ ಹೊರಬಿದ್ದು ಹೋಗೋರ.
ಬರೋಬರ್.
ಆಡ್ತಾರ ಪಡ್ತಾರ ಆಟ ಆಡಾಕತ್ತೀರ. ಒಂದು ಒಂದು ದಿವ್ಸ ಇಲ್ಲಿ ಹೋದ್ರಲ್ಲೋ, ಒಂದು ದಿವಸ ಆಚೆ ಕಡೆ ಮಗ್ಗಲ್ಕ ಹೊಳಿದಾನಿ ಸಿನಕ್ಕೆ ಹೋಗೋದು. ನಾವು ಹೋಗ್ಯಾವಂತ ಅವನು ಸುದ್ದಿ ಅವ್ರು.
ಯಾವ ಏನ್ರಿ ಜ್ವಾಳ?
ಈಟೀಟ ಬ್ಯಾಟ್ರಿ ಅವ್ರು.
ಏನ್ ಕೊಯ್ಯಾರ್ರಿ?
ಬಾಳಿಕಾಯಿ ಕೊಯ್ಯವ್ರು ಅವ್ರು. ಜವಾರಿ ತುಡು ಮಾಡವ್ರ.
ಬಾಳೆಕಾಯಿ ತುಡುಗ. ಹ್ಮ್.
ಸಂಜೆ ಮುಂದೆ ಸುಳ್ಳ ಮೀನಾ ಹಿಡಿಯುವ ಅಂತೇಳಿ ನೋಡ್ಕೊಂತ ಬರುದನ ಮೀನದ ಲೆಕ್ಕ ಹಿಡ್ಕೊಂಡ ಹೊಳದಂಡಿ ಇಲ್ಲೇ.
ಹ್ಮ್. ಹ್ಮ್, ಅಲ್ಲಿ ಬಾಳೆ ಪಡ ಇತ್ತ.
ಬಾಳೆ ಪಡ ಇಷ್ಟರು ನಮಗೆ ಹೊಳದಂಡಿ ಬಾಳೆ ಪಡನ ರೀ, ಜವಾರಿ ಬಾಳೆ ಪಡ.
ಬರೋಬರ್ ಬರೋಬರ್.
ಹ್ಮ್.
ಹ್ಮ್ ಹ್ಮ್.
ಅತ್ತ ಮ್ಯಾಲಕ್ಕ ನೈನ್ ಕಡೆ ಕಬ್ಬು ಇರ್ತಾವೆ. ಈಗ ನೀವು ಹೋಗೋ ರಸ್ತಾಕ ಬದಾಮಿ ರಸ್ತಾಕ ಇತ್ತಾಗ ಹೊಳದಂಡಿ ಬಾಳೆ ಗಿಡ ಇರ್ತಾವೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವಕ್ಕೆ ಏನು ಮಾಡೋದು, ಸೂಜಿ ಚುಚ್ಚಿದ್ರು ನಮ್ಮ ಮಂದಿ ಗೊತ್ತಾಗ್ತದೆ.
ಹ್ಮ್.
ಸೂಜಿ ಚುತ್ತಿರ ಸಣ್ಣನು ಅಂತೇಳಿ ನಾವು ಇಲ್ಲಿ ಒಬ್ಬ ಜೋಶಿ ಇದ್ದ, ಸೂಜಿ ಸುತ್ತಿರಿ ಯಾವ ಸಿನ್ನೂ ಸಿಗ್ತಾನ ಗೊತ್ತಾಕತ್ತ.
ಎದಕ್ ಚುಚ್ಚೋದ್ರಿ ಬಾಳೆಕಾಯಿಗೆ?
ಬಾಳೆಕಾಯಾಗ ಸಣ್ಣ ಇರ್ತತಿಲ್ಲ, ಆಗ ಸೂಜಿ ಚುಚ್ಚಿ ಬಿಡೋದು ಅದಕ್ಕೆ. ಒಳಗೆ ಸೂಜ್ಯಾಗ ಇರೋದು ಅದ ಬಾಳೆ ಗಿಡ.
ಹಾಂ ಹಾಂ ಹಾಂ.
ಅಂದ್ರೆ ನೀ ಕಾಯಿ ಕೋಕೊಂದು ಹೋದ್ರೂ ನಿನ್ನ ಹೆಸರ ಸಿಕ್ಕಿರ್ಬೇಕದ, ಇವ ಕೋಕೊಂಡು ಏನೋ ಅನ್ನೋದು ಗೊತ್ತಾಗಿರ್ಬೇಕದ.
ಹಾಂ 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 ಹಾಂ.
ಅವ್ನು ರಾತ್ರಿ ಅವ ಸಿನೇಮ್ ಬಿಡ್ತಿರಪ್ಪ ಬಾರಾಕ ಸಿನೇಮ್ ಬಿಡ್ತಿ ಮಂದಿ ಹೊಂಟಿದ್ರು. ಇವ್ರ ಮಕ್ಳು ಚೀಲ ಒಂದೊಂದು ಹೆಗಲಿಗೆ ಹಾಕ್ಕೊಂಡಿದ್ರು, ಈಟ ಬ್ಯಾಟ್ರಿ ತೊಗೊಂಡು ಪೂಲ್ ಬುಡಕ್ಕೆ ಆಸ್ತಿ ಆಟ ಹಾಕತ್ತಿದ್ರು. ನಾವು ನಿಜಗುಲಿ ಅಪ್ಪನ ಚೌಕರ್ ಬೆಳಗಾವಿನಿಂದ ಗಾಡಿ ಹೊಡ್ತಿದ್ದೆ.
ಬರೋಬರ್.
ಸ್ಕೂಟಿಲಿ ಅವಾಗ ಬಂದ ಇವ್ ಎಲ್ಲಿ ಹೋದ್ರೂ ಬಿಡೋಂಗಿಲ್ಲ ನಾವು.
<laughs> ಬರೋಬರ್.
20 ಮಂದಿ ಕೂಡ್ರಿ ಬಡ್ಡಿಗೆ ತೊಗೊಂಡ ಪೂಲ್ ಬುಡಕ್ಕೆ ಸಿಕ್ಕ್ರ ಮರ.
ಬರೋಬರ್.
ಹಂಗೆ ಸಣ್ಣ ಬತ್ಲೆ ಕಳೆದ ಮುಕ್ಕಳಿಗೆ ಒಪ್ಪರ್ ಕ್ಯಾಮೆ ಒಪ್ಪರ್ ಸುಣ್ಣ ಬಡದು ಹಗಲಿನ ನಡಿ ಅವನವ್ನ ಮೆರವಣಿಗೆ ಮಾಡ್ಕೊ ಟೇಷನ್ ಮಟ್ಟ.
ಹಾಂ. <laughs>
ಅಲ್ಲಿಗೆ ಆ ತುಡ್ಗ ಬಿಟ್ಟು ಈಗ ಈ ಕಟ್ಟಿ ಇದು ಹೋತ. ಇನ್ನೊಂದು ಹೇಳ್ತ ನಿಮ್ಗೆ, ಇದ್ರನ್ನ ಕೂತಿದ್ರಿ ಗಂಧದ ಕಟ್ಟಿಗೆ.
ಹಾಂ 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 ಹಾಂ.
ಹ್ಮ್.
ಇದನ್ನ ಚಾಲೂ ಮಾಡಿದ್ರೆ ಅವರ ಮತ್ತೆ ಚಾಲೂ ಮಾಡಿರು ಮ್ಯಾಗು ಬಿಡೋರು ಅವ್ರ ಮಕ್ಳ ತಳಗ ಬಡ್ಡೆಗಾಸ ಕೂಕೊಳ್ಳೋರು ಮತ್ತು ಮ್ಯಾಲಿಂದ ಅಟ್ಟ ತಗೊಳ್ಳೋರು.
ಹಾಂ ಹಾಂ. ಹಾಂ. ಬರೋಬರ್.
ಚಲೋ ಗಿಡ ನಾವು ಹೊದಂಡಿ ಇರೋರಿ ಅವ. ಕೊಯ್ ಆ ಬುಡ ಇಷ್ಟು ದಪ್ಪ ಇತ್ತಿಲ್ಲ ಕಟ್ಟಿಗೆ, ಹಿಂಗೆ ಅದನ್ನು ಕೊಯ್ಯಾರ ಬ್ಯಾಗ್ ಬೀಳ್ತಾವ ಅಟ್ಟ ಕರ್ಗಸ.
ಮ್ಯಾಗಿಂದ ಹೆಂಗೆ ರೀ? ಹಾಂ ಹಾಂ. ಹಾಂ.
ತೆಳಗ ನೆಲಕ್ಕೆ ಹಚ್ಚಿ ಕೂಕೊಳ್ಳೋರು.
ಪೂರಾ.
ಹಾಂ, ಅಟ್ಟ ಇಷ್ಟು ಇರ್ತತಿಲ್ಲ, ಇಷ್ಟು ಕೋದರ್ಕ ಒಳಗಿಂದ ಅಷ್ಟೇ ಬರ್ಬೇಕದ. ಮತ್ತು ಅದನ್ನು ಸಿಳಿ ಕುಲಿ ಅದಷ್ಟೇ ಬೇರೆ ಬರ್ತೈತಿ ಮಗಂದ ಬಾಳೆ ದಿಂಡನ್ಯಾಗ ಇದಿರ್ತದಲ್ಲ,
ಹಾಂ ಹಾಂ.
ಹ್ಮ್.
ಬರೋಬರ್ ಬರೋಬರ್.
ಅದಷ್ಟೇ ಬರುದದ. ಅವ್ರು ಒಂಥರ ಮೀನಾ ಹಿಡು ಲೆಕ್ಕ ಮಾಡ್ಕೊಂಡು ಅವರು ಅದನ್ನು ಮಾಡಾಕತ್ತೀರ. ಎಲ್ಲಿ ಸಿಗ್ತಾರ ಅಲ್ಲಿ ಬಡಿಸ್ಕೊಂಡು ಬಡಿಸ್ಕೊಂಡು ಬಿಟ್ರೆ
<laughs>
ನನ್ನ ಹೊಲ್ದಾಗನು ಮಾಡ್ಯಾನ ತಗೋಲಿ ಸುಳಿ ಮಗ ಅನ್ನೋದು ಅಲ್ಲಿ ಹಣದ ಬಿಡುದು.
ಹ್ಮ್ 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 ಹ್ಮ್.
ನಿಮ್ಮ ತೋಟಲ್ದ ನೀ ಎಲ್ಲಿ ತರ್ತಿಪ್ಪ?
ಹ್ಮ್ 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 ಹ್ಮ್.
ಹ್ಮ್.
ಹಾಂ.
ಏನು ಬಾಳಿಕಾಯಿ ಅಲ್ರಿ?
ಎಟ್ಟ ನೀವು ನಿಮ್ಮ ತೋಟದ ನೀವು ಎಲ್ಲಿ ತರ?
ಹೌದು ಹೌದು.
ಏನು ಬೀಗರು ತಂದಿರ?
ಹಾಂ ಹಾಂ.
ನಿಮ್ಮ ಅಜ್ಜ ಮುತ್ಯಾರು ತಂದಿರ? ಯಾರು ತಂದಿರಿ?
ಹಾಂ. ಹಾಂ.
ನಮ್ಮ ಕಾಯಿ ನಮ್ಗೆ ಗುರ್ತಾಗುಲ್ಲನ್ರಿ.
ಹಾಂ ಹಾಂ. <laughs> ಬಾಳಿಕಾಯಿ ತುಡುಗ್ರ ಅನ್ನಂಗೆ ಆತು.
ಬಾಳೆಕಾಯಿ ತುಡುಗರು, ಇದ್ರ ತುಡುಗರು, ಮಾವಿನಕಾಯಿ ತುಡುಗರು, ಒಟ್ಟ ಈಗ ಬಿಡ್ತಿ.
ಹಾಂ.
ಗಜ್ಜಿಗೆ ಬಿಟ್ರು ಅವ್ರು.
ಹಾಂ.
ಹಂಗೆ ಇರ್ಲಿಕ್ಕಂದ್ರೆ ಸುಳ್ಳ ಮೀನ ಹಿಡ್ಯಾರಲ್ಲ, ಮತ್ತೆ ಸುಳ್ಳಾಗ ಜಾಡ್ರಿ ತೊಗೊಂಡು ಗಾಣ ತೊಗೊಂಡು ಅಡ್ಡಾಡೋದು.
ಹಾಂ ಹಾಂ. ಈಗ ಈ ಹೊಳಿ ಎಲ್ಲಿ ಬರ್ತೈತ್ರಿ ನೀವು ಹೇಳೋ ಹೊಳಿ?
ಇದು ಸೀದಾ ಬದಾಮಿ, ಬದಾಮಿ ಅಂತ ಹೋಗ್ತೈತಿ.
ಇಲ್ಲೇ.
ಹಾಂ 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 ಹಾಂ. ಈ ಹೊಳಿ ಈ ಕಡೆದ ಹರಿತೈತೆ ಅಂದ್ರೆ ಇನ್ ಕಡೆ ನಾವು ಬಂದೀವಲ್ಲ ಆ ದಾರಿಯಿಂದ. ಹ್ಞೂ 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 ಹ್ಞೂ.
ಹಿಂಗೆ ಕುಡು ಸಂಗಮಕ್ಕೆ ಕುಡಿಯವ್ರಲ್ಲ ಮೂರು.
ಇವೆಲ್ಲ ಹೊಳಿ.
ಸಂಗಮಕ್ಕೆ ಹ್ಞೂ.
ಇವೆಲ್ಲ ಹೋಗಿ
ಕುಡು ಸಂಗಮ ಕುಡಿ ನಮ್ಮ ನೀರು ಕಸು ಬಳಕತ್ರಿ, ಅವ್ನು ಒತ್ತತಿ ಅಡ್ಡು.
ಬದಾಮಿ ಹೊಳಿ ಐತ್ರಿ ಸರ್?
ಬದಾಮಿ ಮುಂದೆ ಮಗ್ಲ ಹದಿಲ್ಲನ್ರಿ ಆಚೆ ಕಡೆ ಚೋಳಸ್ಗುಡಿ ಕಡೆ.
ಐತಿ ಐತಿ.
ಇದೇ ಹೊಳಿನಲ್ಲ.
ಹಾಂ, ಹೌದು ಹೌದು. ಹಾಂ ಹಾಂ, ಮಲಪ್ರಭಾನ. ಹ್ಞೂ ಹ್ಞೂ.
ಇದಕ್ಕೆ ತಾಲೂಕ ಭಾಳ ರೀ.
ಎದಕ್ಕೆ ರೀ?
ಈ ಹೊಳಿಗೆ.
ಹಾಂ ಹಾಂ ಹಾಂ.
ಅಷ್ಟು ತಾಲೂಕದ್ದು ಎಲ್ಲ ಹಿಡ್ಕೊಂಡು ಎಲ್ಲ ನೀರು ಇಟ್ಟೆ ಗಂಗಾವನ ಪಾಲು ಮಾಡೋದು.
ಬರೋಬರ್ ಬರೋಬರ್. ಈ ಘಟಪ್ರಭಾ ನದಿ ಮುಧೋಳಕ್ಕೆ ಬರ್ತೈತೆ ರೀ?
ಧಾರವಾಡ ಹುಬ್ಬಳ್ಳಿ ಸತ್ಯ.
ಮುಧೋಳ.
ಹ್ಞೂ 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 ಹ್ಞೂ.
ಘಟಪ್ರಭಾ ರೀ. ಧಾರವಾಡ, ಹುಬ್ಬಳ್ಳಿ, ಸವದತ್ತಿ, ಗದಗ ಬದುಕ್ಬೇಕಾದ್ರೆ ನಮ್ಮ ಹೊಳಿ
ಕೃಷ್ಣಾ ನದಿ ಆ ಕಡೆ ಬೀಳಗಿ ಇದಕ್ಕೆ ಹತ್ತೈತಿ.
ನಮಗದ
ಮ್ಯಾಗ ಬದುಕ್ಬೇಕು ರೀ.
ನಮಗೆ.
ಜಂಬಗಿ, ಪಡಸಲಗಿ, galagali.
ಮತ್ತು ಅದು ಹಿರೇಹೊಳಿ.
ಹಿರೇಹೊಳಿ ಅಂತಾರೆ ಅದಕ್ಕೆ.
ಕೃಷ್ಣ.
ಹ್ಞೂ.
ಹಾಂ ಹಾಂ.
ಗಲಗಲಿಗೆ ಹೌದು.
ಬರೋಬರ್ ಬರೋಬರ್.
ನಮ್ಮವ್ರು ಅದಾರ ರೀ, ಗಲಗಲಿಗೆ ಅಲ್ಲಿ ಹಾಕಿ.
ಗಲಗಲಿಯಾಗ ಅದಾರ ರೀ ನಿಮ್ಮವ್ರು? ಯಾರು ರೀ?
ಹೆಸರು ಮಹಾದೇವ್ ಅಂತ ಐತ್ರಿ, ಅವ್ರದ್ದು ಏನೋ ಪಾಟೀಲ್ ಏನೋ ಐತೆ.